lokayuktha ಹೆಸರಲ್ಲಿ ಹಣಕ್ಕೆ ಬೇಡಿಕೆ ಇಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ips ಅಧಿಕಾರಿ shreenath ಜೋಶಿ ಮನೆ ಮೇಲೆ lokayuktha ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. lokayuktha ಹೆಸರಲ್ಲಿ ಹಣಕ್ಕೆ ಬೇಡಿಕೆ ಇಟ್ಟಿದ್ರು. ಇಲ್ಲಿ ips ಅಧಿಕಾರಿ shreenath ಜೋಶಿ ಮನೆ ಮೇಲೆ ಲೋಕ ದಾಳಿಯನ್ನು ಮಾಡಿದೆ. ಕೋರಮಂಗಲದ ಪೊಲೀಸ್ ಕ್ವಾರ್ಟರ್ಸ್ನಲ್ಲಿರುವಂತಹ shreenath ಮನೆ lokayuktha ತನಿಖಾಧಿಕಾರಿ ತಿಪ್ಪೇಸ್ವಾಮಿ ತಂಡದಿಂದ ದಾಳಿ ನಡೆದಿದೆ. lokayuktha SP ಆಗಿದ್ದ shreenath ಜೋಶಿ lokayuktha BS Patil ಹೆಸರಲ್ಲಿ ಇತ್ತು. lokayuktha ಅಧಿಕಾರಿಗಳ ಹೆಸರಲ್ಲಿ ಹಣಕ್ಕೆ ಬೇಡಿಕೆಯನ್ನ ಇಡಲಾಗಿದೆ. ಎಇಇ ಜ್ಯೋತಿ ಎಂಬುವವರಲ್ಲಿ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ರಂತೆ. ಮಹದೇವಪುರ ಉಪವಿಭಾಗದ ಎಇಇ ಜ್ಯೋತಿ ಅಕ್ರಮ ಆಸ್ತಿ ಗಳಿಕೆಯ ಪಿಟಿಷನ್ ಬಂದಿರುವುದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ. ಕೇಸ್ ಕ್ಲೋಸ್ ಮಾಡೋದಕ್ಕೆ ಹಣಕ್ಕೆ ಬೇಡಿಕೆ ಇಟ್ಟಿದ್ರಂತೆ ಈ ಜೋಶಿ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರಿನ್ಸಿಪಲ್ ಎಡಿಟರ್ ರವಿನಾರಾಯಣ್ ಸಂಪರ್ಕದಲ್ಲಿದ್ದಾರೆ. ರವಿನಾರಾಯಣ್, ಏನ್ ಪ್ರಕರಣ ಇದು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ರಾಮ್, ಕಳೆದ 4 ದಿನಗಳ ಹಿಂದಷ್ಟೇ lokayuktha ಕಚೇರಿಯಿಂದ ಒಂದು ವಿಧಾನಸೌಧ ಪೊಲೀಸ್ ಠಾಣೆ ಒಂದು ಪ್ರಕರಣ ದಾಖಲಾಗಿತ್ತು. ಅಂದ್ರೆ lokayuktha ಅಧಿಕಾರಿಗಳ ಹೆಸರಿನಲ್ಲಿ ಕರೆ ಮಾಡಿದಂತ ಒಬ್ಬ ವ್ಯಕ್ತಿ ಜ್ಯೋತಿ ಅಂತೇಳಿ ಮಹದೇವಪುರದಲ್ಲಿ AW ಕೆಲಸ ಮಾಡ್ತಿದಂತ ಜ್ಯೋತಿ ಅವರನ್ನ ಒಂದು ತಮ್ಮ ವಿರುದ್ಧ ಒಂದು ಅಕ್ರಮ ಆಸ್ತಿ ಗಳಿಕೆ ಸಂಬಂಧ ಒಂದು ಪಿಟಿಷನ್ ಬಂದಿದೆ, ಅದನ್ನ ಕ್ಲೋಸ್ ಮಾಡೋದಕ್ಕೆ ತಾವು ಹಣವನ್ನ ಕೊಡಬೇಕು ಅಂತೇಳಿ ವಾಟ್ಸ್ಆಪ್ ಕರೆಗಳ ಮೂಲಕ ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಅಂತೇಳಿ ಒಂದು ಪ್ರಕರಣ ಕೂಡ ದಾಖಲಾಗಿತ್ತು. ಈ ಒಂದು ಪ್ರಕರಣದಲ್ಲಿ ಒಬ್ಬ ಡಿಸ್ಮಿಸ್ ಆಗಿದಂತ ಒಬ್ಬ ನಿಂಗಣ್ಣ ಅಂತೇಳಿ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಅನ್ನು ಕೂಡ ಪೊಲೀಸರು ಬಂಧನ ಮಾಡಿದ್ರು. ಆದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ lokayuktha SP ಆಗಿ ಕೆಲಸ ಮಾಡ್ತಿದಂತ shreenath ಜೋಶಿ ಅವರನ್ನು ಕೂಡ ಏಕಾಏಕಿ ಅಲ್ಲಿಂದ ಎತ್ತಂಗಡಿ ಕೂಡ ಮಾಡಲಾಗಿತ್ತು. ಈಗ ಅವರ ಮನೆ ಮೇಲೆ lokayuktha ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ದಾಳಿಯನ್ನ ನಡೆಸಿ ಅವರ ಮನೆಯಲ್ಲಿ ದಾಖಲೆಗಳ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಯಾಕಂದ್ರೆ shreenath ಜೋಶಿ ಅವರು ನಡೆಸಿದಂತ ಒಂದು ಪಿಟಿಷನ್ ಈ ಒಂದು ನಿಂಗಣ್ಣ ಅನ್ನೋ ವ್ಯಕ್ತಿಗೆ ತಲುಪಿತ್ತು. ಆ ನಂತರ ಆತ ವಾಟ್ಸಪ್ ಕರೆ ಮುಖಾಂತರ ಆಕೆ ಜ್ಯೋತಿ ಅವರನ್ನ ಸಂಪರ್ಕ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಅಂತೇಳಿ ಒಂದು ಆರೋಪ ಎದುರಾಗಿತ್ತು. ಈಗ shreenath ಜೋಶಿ ಅವರ ಮನೆ ಮೇಲೆ ಈಗ lokayuktha ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಇನ್ನು 2 ದಿನಗಳಲ್ಲಿ ವಿಚಾರಣೆ ಕೂಡ ಹಾಜರಾಗಬೇಕು ಅಂತೇಳಿ ಈಗ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ದಾರೆ Ram.
Okay okay, thank you Ravinarayan ತಮ್ಮೆಲ್ಲ ಮಾಹಿತಿಗಾಗಿ.